ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಗುರುಗಳು ಪ್ರವಚನ ಕೊಡ್ತಾ ಇದ್ರು. ಎಲ್ಲಾರ್ಗು ಹೇಳಿದ್ರು, ನೋಡಿಪ್ಪ, ಯಾವ್ದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ, ವರಿ ಮಾಡ್ಕೋಬೇಡಿ, ಯಾವಾಗ್ಲೂ ದೇವ್ರ ಹೆಸರನ್ನ ಜಪ ಮಾಡ್ತಾ ಇರಿ, ನಿಮ್ಗೆ ಒಳ್ಳೇದಾಗತ್ತೆ. ಅರ್ಥ ಆಯ್ತಲ್ಲ? ಟೆನ್ಷನ್ ಗಿನ್ಷನ್ ಮಾಡ್ಕೋಬೇಡಿ, ಬರೀ ದೇವ್ರ ಹೆಸರು ಜಪ ಮಾಡಿ ಸಾಕು, ಎಲ್ಲಾ ಪ್ರಾಬ್ಲಮು ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಮುಂದೆ ಕೂತಿದ್ದವ್ರು ಒಬ್ರು ನಿಂತ್ಕೊಂಡು ಹೇಳಿದ್ರು, ಗುರುಗಳೇ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಾ ನೀವು, ನನಗೆ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ, ಅವಳಿಗೆ ಮದ್ವೆ ಆಗ್ತಾ ಇಲ್ಲ, ಮಗಂಗೆ ಕೆಲ್ಸ ಸಿಗ್ತಾ ಇಲ್ಲ, ಹೆಂಡ್ತಿಗೆ ಮನೇಲಿ ಕಾಯಿಲೆ, ನನಗೆ ಸಂಪಾದನೆ ಸರಿಯಾಗಿಲ್ಲ, ಇಂಥದ್ರ ಮಧ್ಯ ನಾನ್ ಟೆನ್ಷನ್ ಮಾಡ್ಕೋಬೇಕಾ, ದೇವ್ರ ಹೆಸರು ಹೇಳ್ತಾ ಇರ್ಬೇಕಾ? ದೇವ್ರ ಹೆಸರು ಹೇಳಿದ್ರೆ ನಂದೆಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತಾ ಈ ಟೆನ್ಷನ್ ಮಧ್ಯ? ಸರಿ, ಗುರುಗಳು ಸ್ಮೈಲ್ ಮಾಡಿ ಹೇಳಿದ್ರು, ಆಯ್ತಪ್ಪ ಒಂದು ನಿಮಿಷ ಸಮಾಧಾನ, ಇವಾಗ ನೀನ್ ವರಿ ಮಾಡ್ಕೋತಾ ಇದೆಯಲ್ಲ, ಈ ಎಲ್ಲ ಟೆನ್ಷನ್ ಪ್ರಾಬ್ಲಮ್ಸ್ ಇದೆ ಅಂತ, ಎಷ್ಟ್ ದಿನದಿಂದ ಈ ತರ ವರಿ ಮಾಡ್ಕೋತಾ ಇದೀಯಾ? ಅವನು ಹೇಳ್ದ, ಅಯ್ಯೋ ಸ್ವಾಮಿ, ಸುಮಾರು ವರ್ಷದಿಂದ ನಂಗೆ ಇದೇ ಯೋಚನೆ ಆಗ್ಬಿಟ್ಟಿದೆ, ತುಂಬಾ ವರಿ ಮಾಡ್ಕೋತಾ ಇದ್ದೀನಿ, ತುಂಬಾ ಯೋಚನೆ ಮಾಡ್ತಿದ್ದೀನಿ. ಗುರುಗಳು ಕೇಳಿದ್ರು, ಆಯ್ತಪ್ಪ ತುಂಬಾ ಯೋಚನೆ ಮಾಡ್ತಾ ಇದೆಯಲ್ಲ, ತುಂಬಾ ವರಿ ಮಾಡ್ಕೋತಾ ಇದೆಯಲ್ಲ, ಈ ವರಿಯಿಂದ ನಿಂದೇನಾದ್ರು ಪ್ರಾಬ್ಲಮ್ ಸಾಲ್ವ್ ಆಗಿದ್ಯಾ? ದಿನಾ ಕುತ್ಕೊಂಡು ಯೋಚನೆ ಮಾಡ್ತಾ ಇದೀಯಾ, ಅಯ್ಯೋ ಹಿಂಗಾಯ್ತು, ಅಯ್ಯೋ ಹಿಂಗಾಯ್ತು ಅಂತ, ಬಟ್ ನಿನ್ ಪ್ರಾಬ್ಲಮ್ ಏನಾದ್ರು ಸಾಲ್ವ್ ಆಗಿದ್ಯಾ? ಅವ್ನು ಇಲ್ಲ ಗುರುಗಳೇ ಅಂದ್ರು. ಮತ್ತೆ ನೀನ್ ವರಿ ಮಾಡ್ಕೊಂಡ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಯೋಚನೆ ಮಾಡಿದ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಕರೆಕ್ಟ್ ತಾನೆ? ಅದ್ರ ಬದಲು ನೀನ್ ದೇವರ ಜಪ ಮಾಡಿದಾಗ ನಿನ್ನ ಮನಸ್ಸು ಒಂದು ಪಾಸಿಟಿವ್ ಡೈರೆಕ್ಷನ್ ಹೋಗುತ್ತೆ. ಹೋದಾಗ ನಿನಗೆ ಸೊಲ್ಯೂಷನ್ ಸಿಕ್ಬೋದು, ನಿನ್ ಸಮಸ್ಯೆಗೆ ನೀನೇ ಆಕ್ಚುಲ್ ಆಗಿ ಸೊಲ್ಯೂಷನ್ಸ್ ಹುಡ್ಕೋಬಹುದು, ಪರಿಹಾರ ಹುಡ್ಕೋಬಹುದು, ಆಮೇಲೆ ದೇವ್ರ ದಯೇನೂ ಇರುತ್ತೆ. ಅರ್ಥ ಆಯ್ತಲ್ಲ? ಆದ್ರಿಂದ ಸುಮ್ ಸುಮ್ನೆ ಎಲ್ಲದಕ್ಕೂ ವರಿ ಮಾಡ್ತಾ ಇರೋ ಬದಲು ಆ ದೇವ್ರ ಹೆಸರನ್ನ ಪ್ರಾರ್ಥನೆ ಮಾಡೋ, ಜಪ ಮಾಡೋ, ಅದರಿಂದ ನಿನ್ ಥಾಟ್ಸು ಪಾಸಿಟಿವ್ ಆಗಿರುತ್ತೆ, ನಿನ್ ಸೊಲ್ಯೂಷನ್ ಸಿಗುತ್ತೆ, ದೇವ್ರ ದಯೆ ಕೂಡ ನಿನ್ ಕಡೆ ಬರುತ್ತೆ. ಅರ್ಥ ಆಯ್ತಲ್ಲ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟ್ ಚೆನ್ನಾಗಿದೆಯಲ್ಲ? ನಾವು ಇಷ್ಟೇ ಅಲ್ಲ, ಸುಮ್ನೆ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಲೇ ಕೂತಿರ್ತೀವಿ. ಯೋಚನೆ ಮಾಡೋದ್ರಿಂದ ಯಾವ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗೋದಿಲ್ಲ ಅಂತ ನಮಗೂ ಗೊತ್ತಿದೆ. ಆದ್ರೆ ನಮ್ಮ ಮನಸ್ಸನ್ನ ಪಾಸಿಟಿವ್ ಡೈರೆಕ್ಷನ್ ಕಳಿಸಿ ಒಂದು ಸೊಲ್ಯೂಷನ್ ಹುಡ್ಕೊಳ್ಬೇಕು ಅಂತಂದ್ರೆ ಏನಾದ್ರೂ ಒಂದಿರ್ಬೇಕು. ಅದು ದೇವರ ನಾಮನ ಸ್ಮರಣೆ ಯಾಕಾಗ್ಬಾರ್ದು ಅಲ್ವಾ? ಅದರಿಂದ ಒಳ್ಳೇದೇ ಆಗುತ್ತಲ್ಲ ಅಲ್ವಾ ಸ್ನೇಹಿತರೆ? Thank you so much for listening. Thank you.